ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ತುಂಬ ದಿನಗಳಾದ್ಮೇಲೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸದ ಒತ್ತಡದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋದನ್ನು ಬಿಟ್ಟಿದ್ದೆ. ಸೊ ಇನ್ನು ಮುಂದೆ ಕಂಟಿನ್ಯೂ ವಿಡಿಯೋನ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹಿಂದೆ ಯಾವ ರೀತಿ ಇತ್ತೋ ಇನ್ನು ಮುಂದೆ ಕೂಡ ಅದೇ ರೀತಿ ಇರಲ್ಲ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತೆ ನಂದು 1K subscribers complete ಆಯಿತು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ ಕೂಡ ನಾನು ಇಲ್ಲಿಂದಲೇ ಕೈ ಮುಗ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ನಾನು ಎಲ್ಲರೂ ಕೂಡ ಬೇಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ರೇಷನ್ ಕಾರ್ಡನ್ನು ಹೊಂದಿದ್ರು ನಿಮಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇನ್ನು ಇದೇ ಜೂನ್ 12ನೇ ತಾರೀಕು ಒಳಗಾಗಿ ಈ ಒಂದು ನೀವು ಕೆಲಸವನ್ನ ಮಾಡಲಿಲ್ಲ ಅಂತಂದ್ರೆ 2000 ದಂಡವನ್ನ ನೀವು ಕಟ್ಟಬೇಕಾಗುತ್ತೆ. ಸೊ ಹಾಗಾದ್ರೆ ಯಾವುದೋ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಮತ್ತೆ ಯಾಕೆ ನಾವು 2000 ದಂಡವನ್ನ ಕಟ್ಟಬೇಕಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ರೇಷನ್ ಕಾರ್ಡ್ ಹೊಂದಿರೋರಿಗೆ ಏನಪ್ಪಾ ಅಂತಂದ್ರೆ, ರೇಷನ್ ಕಾರ್ಡಲ್ಲಿ ನಿಮಗೆ ಒಂದು ರೇಷನ್ನ ಕೊಡ್ತಾರೆ, ಅಂತಂದ್ರೆ ಅಕ್ಕಿನ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಏನಾಗುತ್ತೆ, 5 kg ಅಕ್ಕಿ ರೇಷನ್ ಕಾರ್ಡಿಂದ ಬರುತ್ತೆ. ಸೊ ಈ ಒಂದು ಅಕ್ಕಿಯಲ್ಲಿ ಏನಾಗ್ತದೆ ಅಂತಂದ್ರೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿ ಬರ್ತದೆ ಅಂತ ಕಂಪ್ಲೇಂಟ್ನ ಮಾಡ್ತಿದ್ದಾರೆ ಜನಗಳು. ಇದನ್ನ ನಾವು ಚೆಕ್ ಮಾಡಿ ನೋಡಿದಾಗ ಅದು ಪ್ಲಾಸ್ಟಿಕ್ ಅಕ್ಕಿ ಅಂತ ಕಾಣ್ತಾ ಇದೆ. ಸೊ ಅದನ್ನ ನೀವು ನೀರಲ್ಲಿ ಹಾಕಿ ತೊಳೆದಾಗ ಪ್ಲಾಸ್ಟಿಕ್ ಆಗಿ ಇರುವಂತ ಅಕ್ಕಿ ಏನಾಗುತ್ತೆ, ಅದು ಮೇಲ್ ಬರ್ತಾ ಇದೆ. ಸೊ ಇದರಿಂದ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ನಮಗೆ ಪ್ಲಾಸ್ಟಿಕ್ ಅನ್ನ ಅಕ್ಕಿ ಸರ್ಕಾರ ಕೊಡ್ತದೆ ಅಂತ ಎಲ್ಲರೂ ಕೂಡ ಕಿಡಿಕಾರ್ತಾರೆ ಅಂತ ಹೇಳ್ಬೋದು ಸರ್ಕಾರದ ಮೇಲೆ. ಯಾಕೆ ಈ ಸರ್ಕಾರ ಈ ರೀತಿ ಮಾಡ್ತಾ ಇದೆ, ಆಗ ನಿಜವಾಗ್ಲೂ ಈ ಪ್ಲಾಸ್ಟಿಕ್ ಅಕ್ಕಿ ಕೊಡ್ತಾ ಇದ್ದಾರಾ ಅಂತ ನಾವು ನೋಡೋದಾದ್ರೆ, ಅವ್ರು ಹೇಳೋ ಪ್ರಕಾರ ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ ಅಂತಂದ್ರೆ ಇದು ದೇಹಕ್ಕೆ ಒಳ್ಳೆಯದೆ ಅಂತ. ಅಂದ್ರೆ ನೀವು ಮುಂದೆ ವಯಸ್ಸಾದ್ಮೇಲೆ ನಿಮಗೆ BP, sugar, thyroid ಈ ರೀತಿ ಸಮಸ್ಯೆ ಬರಬಾರ್ದು ಅಂತ ಅವರು ಒಂದು ಆರೋಗ್ಯ ಒಳ್ಳೆಯದಾಗಿರುವಂತ ಅಥವಾ ಅದರಲ್ಲಿ ಪ್ರೋಟೀನ್ ಇರುವಂತ ಒಂದು ಅಕ್ಕಿನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಮಿಕ್ಸ್ ಮಾಡಿ ಜನಗಳಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದು ಅವ್ರು ಏನ್ ಹೇಳ್ತಾ ಇರೋದು, ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಇದು ಆರೋಗ್ಯ ಒಳ್ಳೇದಾಗಿರುವಂತ ಒಂದು ಅಕ್ಕಿನ ಅಂತ ಹೇಳ್ತಾ ಇದ್ದಾರೆ. ಬಟ್ ಜನಗಳು ಏನಾಗ್ತಾ ಅಂದ್ರೆ ಇದು ಪ್ಲಾಸ್ಟಿಕ್ ಅಕ್ಕಿನೇ, ನಮಗೆ ಈ ಪ್ಲಾಸ್ಟಿಕ್ ಅಕ್ಕಿ ಬೇಡ, ಹಿಂದೆ ಯಾವ ರೀತಿ ನೀವು ಅಕ್ಕಿ ನಮಗೆ ಕೊಡ್ತಾ ಇದ್ರು ಅದೇ ರೀತಿಯಾದಂಥ ಅಕ್ಕಿಯನ್ನ ಕೊಡಿ, ಅದರಲ್ಲಿ ಪ್ಲಾಸ್ಟಿಕ್ ಮಿಶ್ರಣ ಅಕ್ಕಿ ನಮಗೆ ಬೇಡ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಇದರಿಂದ ಏನಾಗ್ತದೆ ಅಂದ್ರೆ ಎಲ್ಲರೂ ಕೂಡ ಚೆಕ್ ಅನ್ನ ಮಾಡ್ತಾ ಇದ್ದಾರೆ, ಇದು ಪ್ಲಾಸ್ಟಿಕ್ ಅಕ್ಕಿ ಅಂತಾನೆ ಅನಿಸ್ತಾ ಇದೆ, ಬಟ್ ಇದು ಪ್ಲಾಸ್ಟಿಕ್ ತರಾನೇ ಆದ್ರೆ ಪ್ಲಾಸ್ಟಿಕ್ ಅಲ್ಲ ಅಂತ ಸರ್ಕಾರ ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಇದರಲ್ಲಿ ಪ್ರೋಟೀನ್ ಇರುವ ಕಾರಣ ನಿಮಗೆ BP ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಮತ್ತೆ ಈ ರೀತಿ ಶುಗರ್ ಆಗಿ ಈ ರೀತಿ ನಿಮಗೆ ತುಂಬ ತೊಂದರೆ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಅಕ್ಕಿನ ಕೊಡ್ತಾ ಇದ್ದಾರೆ ಅಂತ ಅವರು ತಕ್ಕ ಮಟ್ಟಿಗೆ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಜನಗಳೇನ್ ಮಾಡ್ತಾರೆ ಅಂತಂದ್ರೆ, ನಮಗೆ ಈ ಅಕ್ಕಿ ಬೇಡ, ಮಿಶ್ರಣವಾದ ಅಕ್ಕಿ ಬೇಡ, ನಮಗೆ ಮೊದಲು ಯಾವ ರೀತಿ ಅಕ್ಕಿ ಕೊಡ್ತಾ ಇದ್ರು ಅದೇ ರೀತಿ ಅಕ್ಕಿನ ನೀವು ಕೊಡಿ ಅಂತ ಸರ್ಕಾರದಲ್ಲಿ ಅವರು ಮನವಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು, ಅಂದ್ರೆ ಜನರು. ಸೊ ಇದಕ್ಕೆ ಯಾವ ರೀತಿ ಸರ್ಕಾರ ಒಂದು ಪರಿಹಾರ ಕೊಡುತ್ತೆ ಅಂತ ನಾವು ಕಾದ್ ನೋಡ್ಬೇಕಾಗಿರುತ್ತೆ. ಸೊ ಇದು ಈ ಒಂದು ರೇಷನ್ ಕಾರ್ಡ್ ಹೊಂದಿರೋರಿಗೆ ಒಂದು ಬಿಗ್ ಶಾಕ್ ಅಂತ ಹೇಳ್ಬೋದು. ಅಂದ್ರೆ ಯಾಕಂದ್ರೆ ಪ್ಲಾಸ್ಟಿಕ್ ಮಿಶ್ರಣ ಅಕ್ಕಿ ಬರ್ತಾ ಇದೆ ಎಲ್ಲ ಕೂಡ ಶಾಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ಬಟ್ ಇದರ ಮುಂದಿನ ಕ್ರಮ ಏನ್ ತಗೋತಾರೆ ಅಂತ ನಾವು ಕಾದು ನೋಡ್ಬೇಕಾಗಿರುತ್ತೆ. ಇನ್ನು ಎರಡನೇ ವಿಷಯ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ವಾಹನಗಳನ್ನ ಅಂದ್ರೆ ದ್ವಿಚಕ್ರ ವಾಹನ ಇರ್ಬೋದು ಅಥವಾ 4 ಚಕ್ರದ ವಾಹನ ಆಗಿರ್ಬೋದು, ಯಾರ ಹತ್ರ ಇದೆಯೋ ನೀವು ಈ ಏಪ್ರಿಲ್ 2019ಕ್ಕಿಂತ ಹಿಂದೆ ಯಾರೆಲ್ಲ ಗಾಡಿಗಳನ್ನ ತಗೊಂಡಿದ್ದೀರೋ ನೀವು ಏನು ಮಾಡ್ಬೇಕಪ್ಪ ಅಂದರೆ HSRP number ಪ್ಲೇಟ್ನ ಹಾಕಬೇಕಂತ ಸರ್ಕಾರ ಕಡ್ಡಾಯವಾಗಿ ಮಾಡಿತ್ತು ಅಂತಲೇ ಹೇಳ್ಬೋದು. ಸೊ ಇದನ್ನು ನವೆಂಬರ್ 17, 2023ರಲ್ಲಿ ಕೊನೆ ಅಂತ ಹೇಳಿತ್ತು. ಸೊ ಅದರಲ್ಲಿ ಯಾರು ಕೂಡ ಜಾಸ್ತಿ ಹಾಕಿಸಿರಲಿಲ್ಲ ನಂಬರ್ ಪ್ಲೇಟ್ನ. ಸೊ ಹಾಗಾಗಿ ಏನು ಮಾಡಿತ್ತಪ್ಪ ಅಂತಂದರೆ ಇದನ್ನು ಫೆಬ್ರವರಿ 17, 2024ವರೆಗೆ ಮುಂದನ್ನು ಹಾಕಲಾಗಿತ್ತು. ಅದು ಆದ ನಂತರ ಕೂಡ ಯಾರು ಕೂಡ ಇದರ ಬಗ್ಗೆ ಜಾಸ್ತಿ ಒಂದು ಗಮನ ಹರಿಸಲಿಲ್ಲ, ಯಾರು ಕೂಡ ಅದನ್ನ ನಂಬರ್ ಪ್ಲೇಟ್ ಜಾಸ್ತಿ ಯೂಸ್ ಮಾಡಲಿಲ್ಲ, HSRP number ಪ್ಲೇಟ್ನ ಯಾರು ಹಾಕಿಸಿರಲಿಲ್ಲ. ಹೀಗಾಗಿ ಏನು ಮಾಡಿತ್ತಪ್ಪ ಅಂತಂದ್ರೆ ನಮ್ಗೆ ಇನ್ನೂ ಕಾಲಾವಕಾಶ ಬೇಕಂತ ಅವರು ಸರ್ಕಾರದಲ್ಲಿ ಮನವಿ ಹೋದಾಗ ಅವ್ರೇನು ಮಾಡಿದ್ರು ಅಂತಂದ್ರೆ ಇದೇ 31 ಮೇ ಲಾಸ್ಟ್ ದಿನಾಂಕ ಅಂತ ಅವರು ಕೊಟ್ಟಿದ್ರು. ಸೊ ಈ 31 ಮೇ ಒಳಗಾಗಿ ಕೂಡ ತುಂಬಾ ಜನ ಏನು ಮಾಡಿದ್ದಾರೆ, HSRP number ಪ್ಲೇಟ್ನ ಹಾಕ್ಸಿಲ್ಲ. ಸೊ ಹಾಗಾಗಿ ಏನಾಗಿದೆ ಅಂತಂದ್ರೆ ಈ ಒಂದು ಮನವಿಯನ್ನ ಕೊಟ್ಟರು ಕೂಡ, ಈ ಒಂದು ಕೊನೆ ಡೇಟನ್ನ ಕೊಟ್ಟರು ಕೂಡ ಯಾರು ಕೂಡ ಇದರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿ ನಂಬರ್ ಪ್ಲೇಟ್ನ ಹಾಕ್ತಾ ಇಲ್ಲ. ಹಾಗಾಗಿ ಏನ್ ಮಾಡಿದೆ ಅಂತಂದ್ರೆ ಇನ್ನು 12 ದಿನಗಳ ಕಾಲ ನಿಮಗೆ ಕಾಲಾವಕಾಶನ ಕೊಡ್ತೀವಿ, ಅಷ್ಟರಲ್ಲಿ ನೀವು HSRP number ಪ್ಲೇಟ್ನ ಹಾಕ್ಸ್ಲಿಲ್ಲ ಅಂತಂದ್ರೆ ನೀವು 2000 ದಂಡವನ್ನ ಕಟ್ಟಬೇಕಾಗುತ್ತೆ ಅಂತಂದ ಹೈಕೋರ್ಟ್ ಏನಿದೆ ಇದಕ್ಕೆ ಒಂದು ಏನಿದೆ ಒಂದು ಮಾಹಿತಿನ ಕೊಟ್ಟಿದೆ ಅಂತ ಹೇಳ್ಬೋದು. ಈ ಹೈಕೋರ್ಟ್ ಆದೇಶ ಏನಿದೆ ಅಂತಂದ್ರೆ ನೀವು ಜೂನ್ 12 ಒಳಗಾಗಿ HSRP number ಪ್ಲೇಟ್ನ ಹಾಕಿಸ್ಬೇಕು, ಇಲ್ಲ ಅಂತಂದ್ರೆ 2000 ದಂಡ ನೀವು ಕಟ್ಟಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೊದಲು ಯಾವ ರೀತಿ DL ಇಲ್ಲ, ಹೆಲ್ಮೆಟ್ ಇಲ್ಲ ಅಂತ ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಂತ ನಿಮಗೆ ದಂಡ ಹಾಕ್ತಾ ಇದ್ರು. ಬಟ್ ಇನ್ನು ಮುಂದೆ ನೀವು HSRP number ಪ್ಲೇಟ್ನ ಹಾಕ್ಲಿಲ್ಲ ಅಂತಂದ್ರೆ ನಿಮಗೆ ದಂಡ ಏನಿದೆ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ಕೂಡ ದಯವಿಟ್ಟು ಏನ್ ಮಾಡಿಪ್ಪ ಅಂತಂದ್ರೆ ಈ ಒಂದು ಜೂನ್ 12 ಒಳಗಾಗಿ ಯಾರೆಲ್ಲ ಇನ್ನೂ ನಂಬರ್ ಪ್ಲೇಟ್ನ ಬುಕ್ ಮಾಡಿಲ್ವೋ ನೀವು ನಿಮ್ಮ ಹತ್ತಿರದ ಸೈಬರ್ ಹೋಗಿ, ಇಲ್ಲಾಂದ್ರೆ ನಿಮ್ಮ ಮೊಬೈಲಲ್ಲೇ ನಿಮಗೆ ಬುಕ್ ಮೈ HSRP ಅನ್ನೋ ಒಂದು ವೆಬ್ಸೈಟ್ ಮುಖಾಂತರ ನೀವು ಅದನ್ನ ಬುಕಿಂಗ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಈ ಒಂದು ಸರ್ಕಾರ ಅಂದ್ರೆ ಪೊಲೀಸರು ಏನಿದ್ದಾರೆ ನಿಮಗೆ ಈ ಒಂದು 2000 ದಂಡವನ್ನ ಹಾಕೇ ಹಾಕ್ತಾರೆ. ಸೊ ಇದನ್ನು ನೀವು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಎಲ್ಲ ಕೂಡ HSRP number ಪ್ಲೇಟ್ನ ಆದಷ್ಟು ಬೇಗ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದರ ಚಾರ್ಜ್ ಬಂದ್ಬಿಟ್ಟು ಬೈಕ್ಗಳಿಗೆ ಏನಾಗಿದೆ ಅಂದ್ರೆ 500ರಿಂದ 600ವರೆಗೆ ನಿಮಗೆ ಅದು ಸಿಗುತ್ತೆ. ಅದು ಹೋಮ್ ಡೆಲಿವರಿ ಕೂಡ ಇದೆ. ಮತ್ತೆ ನೀವು ಯಾವ ಶೋರೂಮಲ್ಲಿ ನಿಮಗೆ ಹತ್ತಿರದ ಶೋರೂಮಲ್ಲಿ ಹೋಗಿ ಕೂಡ ನೀವು ಅದನ್ನ ಬುಕ್ಕಿಂಗ್ ಮಾಡಿಕೊಂಡು ಅಲ್ಲಿ ಕೂಡ ನೀವು ಡೇಟ್ಗೆ ಹೋಗಿ ಹಾಕ್ಸ್ಕೊಂಡು ಬರ್ಬೋದು. ಇನ್ನು ಕಾರ್ಗಳಿಗೆ ಏನಿದೆ ಇದು ಮಿನಿಮಮ್ 1000 ಅಂದ್ರೆ 1000ದಿಂದ ಮೇಲೆ ಫೀಸ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಕೂಡ ಹಾಕ್ಸ್ಕೊಂಡು ಬಂದಿದ್ದೀನಿ HSRP number ಪ್ಲೇಟ್ನ ನನ್ನ ಬೈಕಿಗೆ. ಸೊ ನೀವು ಕೂಡ ಆದಷ್ಟು ಬೇಗ HSRP number ಪ್ಲೇಟ್ನ ಹಾಕೊಂಡು ಬಂದು ಈ 2000 ದಂಡದಿಂದ ಮುಕ್ತರಾಗಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅನ್ನ ಮಾಡಿ, ಹಾಕಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊಂಡಿದ್ದೆ. ಮತ್ತೆ ದಿನ ದಿನ ಈ ಒಂದು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮ್ಮ ಸಹಾಯ, ನಿಮ್ಮ ಸಪೋರ್ಟ್ ಯಾವತ್ತು ನನಗೆ ಇದೇ ರೀತಿ ಇರಲ್ಲ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.